ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮತವನ್ನು ಹಾಕಿ ಆರ್ಸಿ ತಂದು ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲರ ಪರವಾಗಿ ಕಳಕಳಿಯಿಂದ ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ನಾವು ಇವತ್ತು ತಮ್ಮ ಊರಿಗೆ ಬಂದಿದ್ದೀವಿ. ತಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವರು, ಶಶಿಕಾಂತ್ ನಾಯ್ಕ್ ಅವರು, ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ಎಲ್ಲ ಹಿರಿಯರು ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೋತಾ ಇದ್ವಿ. ತಮಗೊಂದು ಯಾಕಂದ್ರೆ ದೇವ್ರ ಇದೊಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನು, ಇದನ್ನ ಅವಕಾಶ ತಾವು ಉಪಯೋಗ ಮಾಡ್ಕೊಂಡಾರ ತಮಗೆಲ್ಲ ಒಳ್ಳೇದಾಗ್ತೈತೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ, ರೈತ ಬಾಂಧವರಿಗೆ ಒಂದ್ ಎರಡು ಮೂರು ವಿಷಯ ನಾವು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಎಬ್ಸತ್ತಾರಂದ್ರ ಎಲ್ಲ ನಮ್ಮ ರೈತರು ಜಂಪ್ ಹಾಕಿರ್ತಾರೋ, ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರ. ನಾವ್ ಯಾವ ಜಂಪು ತೆಗಿದಲ್ಲ, ಇನ್ನೊಂದು ಜಂಪ್ ಹಾಕೊಂಡ್ರೆ ನಾವು ತಲೆ ಕೆಡ್ಸ್ಕೋದಿಲ್ಲ. ಅದಕ್ಕೆ ಒಟ್ಟ ತಲೆ ಕೆಡ್ಸ್ಕೊಳಕ್ ತಲೆ ಕೆಡ್ಸ್ಕೊಳ್ಬರ್ರಿ. ಮತ್ತ ಕಿನಾಲ್ ದಂಡಿ ಇದ್ದಂತ ಮೋಟ್ರ್ಗಳಿಗೆಲ್ಲ ತ್ರಾಸ ಕೊಡ್ತಾ ಇರ್ತಾರೋ. ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವರ ನೀರಿಗೆ ತೊಂದರೆ ಕೊಟ್ಟು ಯಾರು ಅಂತದ್ ಮಾಡಕ್ ಹೋಗುದಿಲ್ಲ. ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರೋ. ವಿದ್ಯುತ್ ಇರ್ಬೋದು, ನೀರಿನ ವಿಚಾರದಲ್ಲಿ ತಾವೆಲ್ಲರೂ, ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕೋಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಭಾವಿಸ್ತೀವಿ. ಯಾಕಂದ್ರೆ ರೈತ ಬಾಂಧವರು ಏನೊಂದು ಸಣ್ಣ ಸಣ್ಣ ತಪ್ಪು ಮಾಡಿ ಏನಾಗೋಲ್ಲ. ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊಂಡ್ ಎಲ್ಲ ವಿದೇಶಕ್ಕೆ ಓಡಿ ಹೋಗಿದ್ದಾರೆ. ನಮ್ಮ ರೈತರು ಏನಾರು ಒಂದ್ ಎರಡು ಒಂದ್ ಜಂಪ್ ಹಾಕಿದ್ರೆ ಏನು ಜಗತ್ ಮುಳುಗೋದಿಲ್ಲ, ಅಥವಾ ಒಂದ್ ಕಿನಾಲ ಮೋಟ್ರ್ ಹಚ್ಚಿದ್ರೆ ಏನು ಜಗತ್ ಜಗತ್ತು ಮುಳುಗೋದಿಲ್ಲ. ಅದಕ್ಕೆ ತಾವೆಲ್ಲರೂ ದಯಮಾಡಿ ಅವ್ರೇನು ವಿರೋಧಿಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರಕ್ಕೆ ಒಟ್ಟೆ ತಲೆ ಕೆಡ್ಸ್ಕೊಬ್ಯಾಡ್ರಿ. ನಾವೆಲ್ಲರೂ ದೇವ್ರ ಸರಿಯಾಗಿ ಕೆಲಸ ಮಾಡಕ್ ಬಂದಿದೀವಿ. ತಾವೆಲ್ಲರೂ ನೀವು ನೋಡತ್ತಿರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಅಣ್ಣಾಸಾಬ್ ಜೊಲ್ಲೆ ಇರ್ಬೋದು, ನಾವಿರ್ಬೋದು, ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟೇ ಟೀಕೆ ಮಾಡಿದ್ರು ನಾವು ಯಾವ್ದಕ್ಕೂ ತಲೆ ಕೆಡಿಸ್ಕೋದ, ಯಾವ್ದಕ್ಕೂ ಉತ್ತರ ಕೊಡದೆ ನಾವು ಸಮಾಧಾನಲಿ ಶಾಂತಲಿ. ಯಾಕಂದ್ರೆ ನಮ್ಗೆ ಯಾವ್ದೂ ಅಂಜಿಕಿಲ್ಲ, ಅಳಕಿಲ್ಲ, ನಮಗ್ ಭಯ ಇಲ್ಲ. ಯಾಕಂದ್ರೆ ಯಾರಿಗೆ ಅಂಜಿಕೆ ಅಳಕಿರ್ತೈತಿ ಅವ್ರು ಭಾಳ ಟೆನ್ಷನ್ ಮಾಡ್ಕೊಂಡ್ ಮಾತಾಡ್ತಾರೋ. ನಮಗೇನು ಅಂತದ್ ಏನೂ ಟೆನ್ಷನ್ ಇಲ್ಲ, ನಮಗೆ ಧೈರ್ಯ ಐತಿ. ಈ ಭಾಗದ ಎಲ್ಲ ರೈತ ಬಾಂಧವರು ನಮ್ಮನ್ನ ಕೈ ಹಿಡಿತಾರ ಅಂತೇಳಿ ವಿಶ್ವಾಸದಿಂದ ಅದಕ್ಕೆ ನಮ್ಗೆ ಯಾವುದೂ ಅಂಜಿಕೆ ಕೆಳಗಿಲ್ಲ. ತಮ್ಮ ಮುಂದೆ ಬಂದ ಕೇಸ್ ಎಲ್ಲಾ ಕಡೆ ನಾವು ಮತವನ್ನು ಕೇಳ್ತಾ ಇದೀವಿ. ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ, ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸ್ಥಾಪಿಸಿದಂತ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಸಾಕಷ್ಟು ವಿಚಾರ ನಮ್ಮ ವಿರೋಧಿಗಳೆಲ್ಲ ಎಷ್ಟು ಟೀಕೆ ಟಿಪ್ಪಣಿ ಬೈದೆಲ್ಲ ಮಾಡತ್ತಾರೋ, ಆದ್ರೆ ನಾವು ಯಾವ ಕಾರಣಕ್ಕೂ ಯಾರನ್ನೂ ಬೇಯಕ್ ಹೋಗುದಿಲ್ಲ, ಯಾರನ್ನ ಟೀಕಾ ಮಾಡಕ್ ಹೋಗುದಿಲ್ಲ. ನಾವು ನಿನ್ನೂ ಹುಕ್ಕೇರಿ ಒಳಗೆ ಎಲ್ಲ ಪತ್ರಿಕೆ ಮಾಧ್ಯಮದವ್ರು ಕೇಳಿ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡತ್ತಾರ, ಟೀಕಾ ಮಾಡತ್ತಾರ. ನಾ ನೋಡಪ್ಪ, ಅವ್ರು ಇನ್ನೂ ಸಾವಿರ ಬೇಯ್ಲಿ, ಹತ್ತು ಸಾವಿರ ಬೇಯ್ಲಿ, ನಾವು ಅದಕ್ಕೆ ಉತ್ತರ ಕೊಡೋದಿಲ್ಲ, ತಲೆ ಕೆಡ್ಸ್ಕೋದಿಲ್ಲ. ಅವ್ರು ಬೇಕಾದ್ರೆ ಬೇಯೋ ಹಕ್ಕು ಇರ್ತೈತಿ, ಬೇಕೋತ ಹೋಗ್ಲಿ. ನಾವು ಮಾತ್ರ ಯಾರನ್ನೂ ಬೇಯ್ದಿಲ್ಲ, ಬೇಯೋ ಸಂಸ್ಕೃತಿ ನಮ್ದಿಲ್ಲ. ಮತ್ತೆ ಹೇಳ್ಕೋದು ಅದಕ್ಕೆ ಸುಮ್ಮನೆ ಯಾಕಂದ್ರೆ ಯಾವುದೋ ಯಾವುದೋ ವಿಷಯ ತಗೊಂಡು ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ. ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು, ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡಿ ಯಾರೂ ನಂಬುದಿಲ್ಲ. ತಾವು ದಯಮಾಡಿ, ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿನ ಈ ಅಂದ್ರೆ ನಾವು ಈ ಪ್ಯಾನೆಲ್ದಲ್ಲಿ ಹಾಕಿದೀವಿ, ತಾವೆಲ್ಲರೂ ಆಶೀರ್ವಾದ ಮಾಡಿದ ಮುಂದೆ ಒಳ್ಳೇದಾಗ್ತದೆ. ಯಾಕಂದ್ರೆ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಸರ್ಕಾರ ಐತಿ, ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ಕೆ ಇನ್ನೂ ಬಹಳ ಅನುಕೂಲ ಆಗ್ತದೆ. ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡೆಸ್ಬೇಕಾಗ್ತೈತಿ. ಅದಕ್ಕೆ ಬಹಳ ಅವಶ್ಯಕತೆ ಐತಿ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ನೇತೃತ್ವ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಅನುಕೂಲ ಆಗ್ತೈತಿ. ಅವ್ರು ಮಾಡಿದ್ಕಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮ್ಗೆ ಒಳ್ಳೇದಾಗ್ತೈತಿ ಅಂತ ಸಂಪೂರ್ಣವಾದಂತ ವಿಶ್ವಾಸ ಐತಿ. ನೋಡ್ರಿ, ಇವತ್ತೆಲ್ಲ ಇಷ್ಟು ಮಳೆ ಇದ್ರು ಎಲ್ಲರೂ ತಾವು ಇಷ್ಟು ಜನ ಈ ಭಾಗ ಘೋಡಗೇರಿ ಜಡ್ಪಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ. ಅದಕ್ಕೆ ನಮ್ಗೆ ಒಂದೇ ವಿನಂತಿ, ಜ ಅಂದ್ರೆ ಘೋಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರು ಎಲ್ಲರೂ ತಾವು ಅವರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ. ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಕೋತ ಬಂದಿದ್ದೀನಿ. ಯಾಕಂದ್ರೆ ಯಾಕಂದ್ರೆ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರ ಶಕ್ತಿ ಇತ್ತು. ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ತಡೆಗಳಾಗಿದ್ರೆ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀವಿ. ಯಾರು ನಮ್ಮ ಕಡೆ ಏನ್ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವು ಇದೆಲ್ಲ ಅಂದ್ರೆ ನಾವು ಯಾವುದೋ ತಪ್ಪು ತಡೆಗಳು ಆಗಿದ್ರೆ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಈಗೇನು ನಾವೆಲ್ಲ ಅಂತಾರೆ, ಯಾಕಂದ್ರೆ ನಾವು ನಿಮ್ಮ ತಾಲೂಕಿನ ಜನನ ಹದಿನೈದು ಜನ ನಿಲ್ಸಿದ್ವಿ, ಅವ್ರನ್ನ ಗೆಲ್ಲಿಸಿ ಚೇರ್ಮನ್ ಮಾಡಿ ನಿಮ್ಮ ಕೈಯಾಗ ಕೊಟ್ಟು ಹೋಗ್ತೀವಿ. ನಾವು ದಿವಸ ಕುಂತ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡೋದಿಲ್ಲ, ಅಥವಾ ಏನೋ ನಮ್ಮ ಕರೆಂಟ್ ಟಿ ಸಿ ಸುಟ್ಟೈತಿ ಅಂತೇಳಿ ಕಾಡ್ಸಕ್ ಹೋಗುದಿಲ್ಲ, ವೈರ್ ಎಳಿದೈತೆ ಅಂದ್ರೂ ಕಾಡ್ಸಕ್ ಹೋಗಲ್ಲ. ನಿಮ್ಮವ್ರನ್ನ ಗೆಲ್ಲಿಸಿ ನಿಮ್ಮ ಪಾದಲ್ಲೇ ನಿಮ್ಮ ಉದುರಿಗೆ ಹಾ ನಿಮ್ಮ ಪದರಿಗೆ ಹಾಕಿ ಹೋಗ್ತೀವಿ. ಅದಕ್ಕೆ ನಾವು ಬಂದು ನಾವು ಯಾರು ಇಲ್ಲಿ ಚೇರ್ಮನ್ ಆಗತ್ತಿಲ್ಲ, ಯಾರು ನಮ್ಮ ಮಕ್ಕಳಾಗತ್ತಿಲ್ಲ, ಯಾರು ಆಗತ್ತಿಲ್ಲ. ಅದಕ್ಕೆ ನಾವೆಲ್ಲರೂ ಅಂದ್ರೆ ನಿಮಗೆ ಅಧಿಕಾರ ಕೊಟ್ಟು ನಿಮ್ಮ ಸೇವಾ ಮಾಡೋ ನಿಮ್ಮ ಜನನ ನಿಮ್ಮ ಕೈ ಕೊಟ್ಟು ಹೋಗ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಭಾಳ ಕಡೆ ಭಾಷಣದಾಗ ಅವ್ರ ಒಂದು ಕತೆ ಹೇಳಿದಾರೆ, ತಾವೆಲ್ಲ ಟಿವಿಯಾಗ ನೋಡಿರ್ಬೇಕು. ಯಾಕಂದ್ರೆ ದೇವರು ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾನೋ, ಈ ಅವಕಾಶ ಖಂಡಿತ ನಾವು ಕಳ್ಕೋದು ಬೇಡ. ಯಾಕಂದ್ರೆ ನಾವು ಏನೆಲ್ಲ ಟೀಕೆ ಟಿಪ್ಪಣಿ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಯಾಕಂದ್ರೆ ನಾವು ಏನು ಮಾಡಿದ್ವಿ ಕೆಲಸ ಅದನ್ನ ಹೇಳ್ಕೊ ಮುಂದೆ ಏನು ಮಾಡ್ತೀವಿ ಅನ್ನೋದು ನಾವು ಹೇಳಬೇಕು. ಅವ್ರು ಮುಂದೆ ಏನು ಮಾಡೋದು ಹೇಳಕತ್ತೆ ಎಲ್ಲ ಬರೀ ಬೈಯಾಕ ಶುರು ಮಾಡಿದಾರೆ. ಅದಕ್ಕೆ ಮುಂದೆ ಐದು ವರ್ಷದೊಳಗೆ ದೇವರ ಅವಕಾಶ ಕೊಟ್ರೆ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿರುವಂತ ರೈತರು ನಾವು ಏನು ಸೇವಾ ಮಾಡ್ತೀವಿ ಅನ್ನೋದು ಅಂತ ಹೇಳಬೇಕಾಗ್ತೈತೆ. ಯಾಕಂದ್ರೆ ನಿರಂತರ ಜ್ಯೋತಿ ಇರ್ಬೋದು, ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ಅದಾವ, ಇಂಥವೆಲ್ಲ ತರ್ತು ಅಂತೇಳಿ ಅವ್ರು ಓಟ್ ಕೇಳಿದ್ರೆ ಒಳ್ಳೇದಾಗ್ತೈತೆ. ನಮ್ಮ ವಿರೋಧಿಗಳು ನಾನು ವಿನಂತಿ ಮಾಡ್ಕೋತೀನಿ. ಮತ್ತು ದಯಮಾಡಿ ತಾವೆಲ್ಲರೂ ಯಾಕಂದ್ರೆ ಇದ್ರ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಮಾಡತ್ತೆ ಹೇಳ್ತೀನಿ. ಯಾಕಂದ್ರೆ ಸುಮ್ಮನೆ ಒಬ್ರನ್ನ ಬೇಯ್ದ್ರಿಂದ ಟೀಕಾ ಮಾಡೋದ್ರಿಂದ ನಿಮಗೂ ಒಳ್ಳೇದಲ್ಲ, ಈ ನಾಡಿನ ಜನತೆಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ಅದಕ್ಕೆ ದಯಮಾಡಿ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ. ದಯಮಾಡಿ ತಾವು ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದು ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ, ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತಾ ವಿದ್ಯುತ್ ಸಹಕಾರ ಸಂಘದಲ್ಲಿ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಮಾಡಿ ಸಂಪೂರ್ಣವಾದಂತ ವಿಶ್ವಾಸ ಇದೆ. ಇದ್ರ ಜೊತೆ ಡಿ ಸಿ ಸಿ ಬ್ಯಾಂಕ್ ಒಂದು ವಿಚಾರ ನಮಗೆ ಹೇಳಬೇಕಾಗ್ತದೆ.